ಹರೇ ಶ್ರೀನಿವಾಸ. ಕೃಷ್ಣನ ಭಕ್ತರಿಗೆಲ್ಲ ನನ್ನ ನಮಸ್ಕಾರ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇವಾಗ ವಿಡಿಯೋಗೆ ಹೋಗೋಣ. ಹರೇ ಶ್ರೀನಿವಾಸ. ನಿಮ್ಗೆಲ್ಲರಿಗೂ ಗೀತಾ ಜಯಂತಿಯ ಶುಭಾಶಯಗಳು. ಪುಟ್ಟ ಬಾಲಕರಾದ ವಿಜಯಕೃಷ್ಣ ಮತ್ತು ವಿಶ್ವೇಶ ಕೃಷ್ಣ ಅವರಿಂದ ಭಗವದ್ಗೀತೆಯ ಮಧುರವಾದ ಸ್ತೋತ್ರಗಳನ್ನೆಲ್ಲ ಕೇಳೋಣ ಬರ್ತೀರಾ?
ಹರಿ ಓಂ. ನನ್ನ ಹೆಸರು ವಿಜಯ್ ಕೃಷ್ಣ. ಓಂ ಶ್ರೀ ಪರಮಾತ್ಮನೇ ನಮಃ. ಅಥ ಪಂಚಮೋಧ್ಯಾಯಃ ಕರ್ಮ ಸನ್ಯಾಸಯೋಗಃ. ಅರ್ಜುನ ಉವಾಚ ಸನ್ಯಾಸಂ ಕರ್ಮಣಾಂ ಕೃಷ್ಣ ಪುನರ್ಯೋಗಂ ಚ ಸಂಸಸಿ ಯಚ್ಛ್ರೇಯೇತಯೋರೇಕಂ ತನ್ಮೇ ಬ್ರೂಹಿ ಸುನಿಶ್ಚಿತಂ. ಶ್ರೀಭಗವಾನುವಾಚ ಸನ್ಯಾಸಃ ಕರ್ಮಯೋಗಶ್ಚ ನಿಶ್ರೇಯಸಕರಾವುಭೌ ತಯೋಸ್ತು ಕರ್ಮ ಸನ್ಯಾಸಾತ್ ಕರ್ಮಯೋಗೋ ವಿಶಿಷ್ಯತೆ. ಜ್ಞೇಯಃ ಸ ನಿತ್ಯಸನ್ಯಾಸಿ ಯೋ ನರ್ವೇಷ್ಟಿ ನ ಕಾಂಕ್ಷತಿ. ನಿರ್ದ್ವಂದ್ವೋ ಹಿ ಮಹಾಬಾಹೋ ಸುಖಂ ಬಂಧಾತ್ ಪ್ರಮುಚ್ಯತೆ. ನೈವ ಕಿಂಚಿತ್ ಕರೋಮೀತಿ ಯುಕ್ತೋ ಮನ್ಯೇತ ತತ್ಕವಿತ. ಪಶ್ಯನ್ ಶೃಣ್ವನ್ ಸ್ಪೃಶನ್ ಜಿಘ್ರನ್ ಅಶ್ನನ್ ಗಚ್ಚನ್ ಸ್ವಪನ್ ಶ್ವಸನ್ ಪ್ರಣಪನ್ ವಿಸೃಜನ್ ಗೃಹ್ಣನ್ ಉನ್ನಿಮಿಷನ್ನಿಮಿಷಮಪಿ ಇಂದ್ರಿಯಾರ್ಣಿತ್ಯಾತೇಷು ವರ್ತಂತ ಇತಿ ಧಾರಯನ್ ಬ್ರಹ್ಮಣ್ಯಾಧಾಯ ಕರ್ಮಾಣಿ ಸಂಗಂ ತ್ಯಕ್ತ್ವಾ ಕರೋತಿ ಯಃ ಲಿಪ್ಯತೆ ನ ಸ ಪಾಪೇನ ಪದ್ಮಪತ್ರನಿವಾಂಭಸಾ. ಕಾಯೇನ ಮನಸಾ ಬುದ್ಧ್ಯಾ ಕೇವಲೈರಿಂದ್ರಿಯೈರಪಿ ಯೋಗಿನಃ ಕರ್ಮ ಕುರ್ವಂತಿ ಸಂಗಂ ತ್ಯಕ್ತ್ವಾತ್ಮಶುದ್ಧಯೇ. ಯುಕ್ತಃ ಕರ್ಮಫಲಂ ತ್ಯಕ್ತ್ವಾ ಶಾಂತಿಮಾಪ್ನೋತಿ ನೈಷ್ಠಿಕೀಂ. ಅಯುಕ್ತಃ ಕಾಮಕಾರೇಣ ಫಲೇ ಸಕ್ತೋ ನಿಬಧ್ಯತೆ. ಸರ್ವಕರ್ಮಾಣಿ ಮನಸಾ ಸನ್ಯಸ್ಯಾಸ್ತೆ ಸುಖಂ ವಸಿ. ನವದ್ವಾರೇ ಪುರೇ ದೇಹಿ ನೈವ ಕುರ್ವನ್ನ ಕಾರಯನ್ ನ ಕರ್ತೃತ್ವನ್ನ ಕರ್ಮಾಣಿ ಲೋಕಸ್ಯ ಸೃಜತಿ ಪ್ರಭುಃ. ನ ಕರ್ಮಫಲಸಂಯೋಗಂ ಸ್ವಭಾವಸ್ತು ಪ್ರವರ್ತತೆ. ನಾದತ್ತೇ ಕಸ್ಯಚಿತ್ ಪಾಪಂ ನ ಚೈವ ಸುಕೃತಂ ವಿಭುಃ. ಅಜ್ಞಾನೇನ ಆವೃತಂ ಜ್ಞಾನಂ ತೇನ ಮುಚ್ಯಂತಿ ಜಂತವಃ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಹರೇ ಶ್ರೀನಿವಾಸ.
ಈಗ ಪುಟ್ಟ ಬಾಲಕರಿಂದ ಭಗವದ್ಗೀತೆ ಕೇಳಿದ್ರಲ್ಲ, ನಿಮ್ಗೆ ಇಷ್ಟ ಆಯ್ತಾ? ಇವರಿಬ್ಬರಿಗೂ ನೀವು ಆಶೀರ್ವಾದ ಮಾಡಬೇಕು ಅಂತ ಕೇಳ್ತಾ ಈಗ ಒಂದು ಚಿಕ್ಕ ಕತೆ ಹೇಳ್ತೀನಿ. ಎಲ್ಲರೂ ಮನಸ್ಸಿಟ್ಟು ಭಕ್ತಿಯಿಂದ ಹೇಳ್ಬೇಕು. ಹರೇ ಶ್ರೀನಿವಾಸ. ಒಂದ್ಸತಿ ಗರುಡ ದೇವರು ಕೃಷ್ಣನ ಹತ್ರ ಬಂದು, ಕೃಷ್ಣ, ನನಗಿಂತ ವೇಗವಾದದ್ದು ಈ ಜಗತ್ತಿನಲ್ಲಿ ಯಾವ್ದಾದ್ರೂ ಇದೆಯಾ ಕೃಷ್ಣ ಅಂತ ಗರುಡ ದೇವರು ಪ್ರಶ್ನೆ ಮಾಡ್ತಾರಂತೆ. ಇದನ್ನು ಕೇಳಿಸ್ಕೊಂಡು ಸುದರ್ಶನ ಚಕ್ರ, ನನಗಿಂತ ಶಕ್ತಿಯುತ ಆಯುಧ ಇಡೀ ಬ್ರಹ್ಮಾಂಡದಲ್ಲಿ ಇದೆಯಾ ಪರಮಾತ್ಮ ಅಂತ ಕೇಳ್ತಾರಂತೆ. ಇವರಿಬ್ಬರ ಪ್ರಶ್ನೆಯನ್ನು ಕೇಳಿಸ್ಕೊಂಡ ಸತ್ಯಭಾಮೆ ಏನ್ ಮಾಡ್ತಾಳೆ, ಸ್ವಾಮಿ, ತ್ರೇತಾಯುಗದಲ್ಲಿ ನಿಮ್ಮ ಪತ್ನಿ ಸೀತೆಯಲ್ಲವಾ, ಅವಳಿಗಿಂತ ನಾನು ಸುಂದರವಾಗಿದ್ದೇನಾ ಅಂತ ಗರ್ವದಿಂದ ಕೇಳ್ತಾಳಂತೆ. ಈ ಮೂವರ ಪ್ರಶ್ನೆಗೆ ಶ್ರೀಕೃಷ್ಣ ನಸುನಕ್ಕು ಗರುಡನನ್ನು ಕರೆದು, ಹಿಮಾಲಯದಲ್ಲಿ ಒಬ್ಬ ತಪಸ್ಸು ಮಾಡ್ತಾ ಇದ್ದಾನೆ, ನೀನು ಆತನ ಬಳಿ ಹೋಗಿ ನಿನ್ನ ಸ್ವಾಮಿ ದ್ವಾರಕೆಯಲ್ಲಿ ನಿನಗಾಗಿ ಕಾದಿದ್ದಾರೆ ಅಂತ ಹೇಳು, ಇಷ್ಟು ಹೇಳು ಅಂತ ಅಂದ್ಬಿಟ್ಟು ಕೃಷ್ಣ ಅಂತಾನೆ. ಮತ್ತು ಸುದರ್ಶನ ಚಕ್ರಕ್ಕೆ, ನೀನು ನನ್ನ ಅರಮನೆಯ ದ್ವಾರದ ಮುಂದೆ ನಿಂತು ಯಾರೇ ಬಂದರೂ ನನ್ನ ಭೇಟಿಗೆ ಬಿಡಬೇಡ, ಅದು ಜಗತ್ತಿನ ಯಾವುದೇ ಶಕ್ತಿಯಾಗಿರ್ಲಿ ಎಂದು ಹೇಳುತ್ತಾನಂತೆ. ಇನ್ನು ಸತ್ಯಭಾಮೆಗೆ ಹೇಳ್ತಾನಂತೆ, ನೀನು ಸೀತೆಯಂತೆ ತಯಾರಾಗಿ ಬಂದು ನನ್ನ ಪಕ್ಕಕ್ಕೆ ಕುಳಿತುಕೋ ಅಂತ ಹೇಳ್ತಾನಂತೆ. ಇನ್ನು ಈ ಕಡೆ ಗರುಡ ಶ್ರೀಕೃಷ್ಣ ಹೇಳಿದಂತೆ ಹಿಮಾಲಯಕ್ಕೆ ಹೋಗಿ ತಪಸ್ಸಿಗೆ ಕೂತಿದ್ದ ಆತನನ್ನು ಭೇಟಿಯಾಗಿ ಶ್ರೀಕೃಷ್ಣ ಹೇಳಿದಂತೆ ನಿನ್ನ ಸ್ವಾಮಿ ದ್ವಾರಕೆಯಲ್ಲಿ ನಿನಗಾಗಿ ಕಾದಿದ್ದಾರೆ ಅಂತ ಹೇಳ್ತಾನಂತೆ. ಈ ಮಾತನ್ನು ಕೇಳಿಸ್ಕೊಂಡ ಕೂಡಲೇ ಸಂತೋಷ ತಡೆಯಲಾಗದೆ ಶರವೇಗದಲ್ಲಿ ಗರುಡನಿಗಿಂತ ಮುಂಚೆಯೇ ದ್ವಾರಕೆಗೆ ಹೋಗಿ ತಲುಪಿ ಶ್ರೀಕೃಷ್ಣನ ಮುಂದೆ ನಿಂತಿರ್ತಾನಂತೆ. ಕುತೂಹಲದಿಂದ ಶ್ರೀಕೃಷ್ಣ ಅರಮನೆಯ ದ್ವಾರ ಬಾಗಿಲಿನಲ್ಲಿ ನಿನ್ನ ಯಾರೂ ತಡೆಯಲಿಲ್ಲವ ಹನುಮ ಎಂದು ಕೇಳಿದಾಗ, ಅದ್ಯಾವುದೋ ಒಂದು ಚಕ್ರ ಬಂದು ಅಡ್ಡ ನಿಂತಿತ್ತು ಸ್ವಾಮಿ, ಅದರ ಜೊತೆ ಯುದ್ಧ ಮಾಡ್ತಾ ನಿಂತರೆ ನಿಮ್ಮ ಭೇಟಿಗೆ ತಡವಾದೀತು ಎಂದು ಅದನ್ನ ನುಂಗಿಬಿಟ್ಟೆ ಎನ್ನುತ್ತಾನಂತೆ ಹನುಮ. ಅದೇ ಸಮಯಕ್ಕೆ ಗರುಡ ಹನುಮ ಬಂದ. ಎಷ್ಟೋ ಹೊತ್ತಿಗೆ ಸುಸ್ತಾಗಿ ಅಲ್ಲಿಗೆ ಬಂದು ಹನುಮನನ್ನ ನೋಡಿ ದಿಗ್ಭ್ರಾಂತನಾಗುತ್ತಾನೆ. ನನಗಿಂತ ಇಷ್ಟು ವೇಗವಾಗಿ ಹೇಗೆ ಬಂದು ತಲುಪಿದೆ ಅಂತ ಇನ್ನು ಹನುಮ ಸತ್ಯಭಾಮೆಯನ್ನ ಕಂಡರೂ, ಸ್ವಾಮಿ ಯಾರು ಈ ದಾಸಿ, ನನ್ನ ಸೀತಾಮಾತೆ ಎಲ್ಲಿ ಎಂದು ಕೇಳುತ್ತಾನೆ. ಅಲ್ಲಿಗೆ ಆ ಮೂರು ಜನರ ಗರ್ವಭಂಗವಾಗಿ ತಲೆ ತಗ್ಗಿಸಿ ನಿಂತಿರುತ್ತಾರೆ. ಈ ಕಡೆ ಶ್ರೀಕೃಷ್ಣ ಹನುಮನಿಗೆ ರಾಮರೂಪಿಯಾಗಿ ದರ್ಶನ ಕೊಟ್ಟು, ಈ ಘಟನೆ ಒಂದು ದೈವ ಸಂಕಲ್ಪ, ಸಮಯವಿಲ್ಲ ಹನುಮ, ಕುರುಕ್ಷೇತ್ರ ಯುದ್ಧ ಪ್ರಾರಂಭವಾಗಲಿದೆ. ನೀನು ಪಾಂಡವರ ಧ್ವಜವೇರಿ ನನ್ನ ಬೆನ್ನ ಹಿಂದೆ ನಿಂತಿರು, ನಾನು ಸಾರಥಿಯಾಗಿ ಬರುತ್ತೇನೆ. ಅಧರ್ಮ ನಾಶವಾಗಬೇಕಾಗಿದೆ, ಧರ್ಮ ಉಳಿಯಬೇಕಾಗಿದೆ, ಭಗವದ್ಗೀತೆ ಮೊಳಗಬೇಕಾಗಿದೆ, ಜೊತೆಯಿರು ಎಂದು ಆಜ್ಞೆ ಮಾಡುತ್ತಾನೆ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತ ಕ್ಲೇಶ ನಾಶಾಯ ಗೋವಿಂದಾಯ ನಮೋ ನಮಃ. ಇವಾಗ ಎಲ್ರೂ ಮನಸ್ಸಿಟ್ಟು ಕೇಳಿಸ್ಕೊಂಡ್ರ ಕತೆನ? ಈ ಕತೆದು ಸಾರಾಂಶ ಏನು ಅಂತ ಗೊತ್ತಾಯ್ತಾ? ನಾವು ಅಹಂಕಾರ ಪಡಬಾರ್ದು. ನಾವೇ ಸರ್ವಶ್ರೇಷ್ಠ, ನಮ್ಮಿಂದನೇ ಆಗಿದ್ದು, ನಾನೇ ಮಾಡಿದ್ದು, ಇದೆಲ್ಲ ಅಹಂಭಾವ ನಮ್ಮಲ್ಲಿರ್ಬಾರ್ದು. ಏನಿರ್ಬೇಕು? ನಾಹಂ ಕರ್ತ ಹರಿಕರ್ತ, ಕೃಷ್ಣ ನನ್ನಲ್ಲಿ ನಿಂತು ಮಾಡಿಸ್ತಾ ಇದ್ದಾನೆ, ಇದೊಂದೇ ನಮ್ಮ ಸಂಕಲ್ಪ ಇರಬೇಕು. ಯಾವಾಗ್ಲೂ ಅಷ್ಟೇ, ನಾನ್ ಮಾಡಿದ್ದಲ್ಲ ಸ್ವಾಮಿ, ನನ್ನಲ್ಲಿ ನಿಂತು ಮಾಡಿಸ್ತಾ ಇದ್ಯಾ, ಈ ಒಂದು ನಮಗೆ ಒಂದು ಚಿಂತೆ ಇದ್ರೆ ನಮ್ಗೆ ಯಾವುದೇ ರೀತಿ ಕೂಡ ನಮ್ಗೆ ಅಹಂಕಾರ ಬರಲ್ಲ, ಗರ್ವ ಆಗಲ್ಲ ನಮ್ಗೆ. ಕೃಷ್ಣ ಯಾವಾಗ್ಲೂ ಕೂಡ ನಮ್ಮನ್ನ ಒಂದೇ ಮನಸ್ಸಿನಂತೆ ನಮ್ಮನ್ನ ನೋಡ್ಕೊಳ್ತಾ ಇರ್ತಾನೆ. ನಾವ್ ಒಂಚೂರು ಅಹಂಕಾರ ಗರ್ವ ಪಟ್ವಿ ನಮ್ಮನ್ನ ಕೆಳಕ್ ಹಾಕಿ ತುಳಿತಾನೆ. ಗೊತ್ತಾಯ್ತಲ್ವಾ? ನಾವು ನೀವು ಯಾರನ್ನು ಕೂಡ ಕೃಷ್ಣ ನಮ್ಮಿಂದ ಮಾಡಿಸ್ತಾ ಅಂತ ಇದೇ ಚಿಂತನೆಯಲ್ಲಿ ಇದ್ದು ಮುಂದಿನ ವಿಡಿಯೋದಲ್ಲಿ ಒಳ್ಳೆ ವಿಷಯದೊಂದಿಗೆ ಬರ್ತೀನಿ. ಹರೇ ಶ್ರೀನಿವಾಸ.